ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೀಲಾಲೋಚನಪ್ರಭು, ಪೌರಾಯುಕ್ತ, ನಗರಸಭೆ ಹೊಸಕೋಟೆ. ನಿನ್ನೆ ಸಂಜೆ ನಮ್ಮ ಹೊಸಕೋಟೆ ನಗರದಲ್ಲಿ ಉರ್ದು ಶಾಲೆ ಹತ್ರದಲ್ಲಿರುವಂಥ ಒಂದು ಗೋದಾಮ್ನಲ್ಲಿ ನಿಷೇಧಿತ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ತಿರೋ ಬಗ್ಗೆ ನಮ್ಮ ಪೌರ ಕಾರ್ಮಿಕರ ತಂಡ ಅರಿವನ್ನು ಮೂಡಿಸ್ಕೊಂಡು ಹೇಳುತ್ತೆ ನಮಗೆ, ಈ ಥರ ಒಂದು ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದಾರೆ, ಗೋಡೌನಲ್ಲಿ ತುಂಬಿಕೊಂಡಿದ್ದಾರೆ ಅಂತ. ಸೊ ಒಟ್ಟಾಗಿ ನಾವು, ನಮ್ಮ ಹಿರಿಯ ಆರೋಗ್ಯ ನಿರೀಕ್ಷಕರು, ಪೌರ ಕಾರ್ಮಿಕರು ಹಾಗೂ ನಮ್ಮ ಸಿಬ್ಬಂದಿಗಳ ಸ್ಥಳಕ್ಕೆ ಧಾವಿಸಿ ಆ ಗೋಡನನ್ನು ಪರಿಶೀಲನೆ ಮಾಡಿದಾಗ ಸುಮಾರು ಒಂದು ಟನ್ನಿಗೂ ಮಿಗಿಲಾದಂತಹ ನಿಷೇಧಿತ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇರೋದು ಕಂಡು ಬಂದಿರುತ್ತೆ. ಸೊ ಅಂಗಡಿ ಮಾಲೀಕನಿಗೆ ಎಚ್ಚರಿಕೆಯನ್ನು ಕೊಟ್ಟು ಆ ಪ್ಲಾಸ್ಟಿಕ್ಗಳನ್ನ ವಶಪಡಿಸಿಕೊಂಡು ಸ್ಥಳದಲ್ಲೇ ಅದನ್ನು ಬಳಕೆಗೆ ಯೋಗ್ಯವಲ್ಲದ ರೀತಿಯಲ್ಲಿ ಅದನ್ನು ಕಟ್ ಮಾಡಿ ನಮ್ಮ ಆಟೋದಲ್ಲಿ ಸಾಗಣೆ ಮಾಡಿ ಅದನ್ನು ಸ್ಯಾಗ್ರಿಗೇಷನ್ ಪ್ಲಾಂಟ್ಗೆ ನಾವು ತೊಗೊಂಡು ಹೋಗಿರ್ತೇವೆ. ಇದೇನು ತೋರಿಸ್ತಾ ಇದೆ ಅಂತಂದರೆ, ನಮ್ಮ ಹೊಸಕೋಟೆ ನಗರದಲ್ಲಿ ನಾವು ಈಗಾಗಲೇ ಸಾರ್ವಜನಿಕರಿಗೆ, ಅಂಗಡಿ ಮಾಲೀಕರಿಗೆ, ಪ್ರತಿಯೊಬ್ಬರಿಗೂ ಈ ಪ್ಲಾಸ್ಟಿಕ್ ಬ್ಯಾನ್ ಮಾಡಿರೋದ್ರ ಬಗ್ಗೆ ಅರಿವನ್ನು ಮೂಡಿಸಲಾಗಿದೆ. ಎಲ್ಲರಿಗೂ ಅರಿವನ್ನು ಮೂಡಿಸಿದ್ದೀವಿ. ಆದರೂ ಸಹ ಬೃಹತ್ ಮೊತ್ತದಲ್ಲಿ ಗೋಡನಲ್ಲಿ ಸ್ಟಾಕ್ ಮಾಡಿಕೊಂಡು ಅದನ್ನು ಕಾಳಸಂತೆಯಲ್ಲಿ ಎಲ್ಲರಿಗೂ ಮಾರಾಟ ಮಾಡಿ ಜನಗಳೆಲ್ಲ ಪ್ಲಾಸ್ಟಿಕ್ಕನ್ನು ಬಳಸಿ ಎಲ್ಲಂದರಲ್ಲಿ ಅದನ್ನು ಬಿಸಾಡ್ತಾ ಇರೋದು, ಕಸದ ಸಮಸ್ಯೆ ಹೆಚ್ಚುತ್ತಾ ಇರೋದು, ಮತ್ತು ಈ ಮೋರಿಗಳಲ್ಲಿ, ಯು ಜಿ ಡಿಗಳಲ್ಲಿ ಆ ಪ್ಲಾಸ್ಟಿಕ್ಗಳನ್ನ ಎಸೆಯೋದ್ರಿಂದ ಬ್ಲಾಕ್ ಆಗ್ತಾ ಇರೋದು ಸಮಸ್ಯೆ ತುಂಬ ಹೆಚ್ಚಿನಾಗಿದೆ. ನಾನು ಸಾರ್ವಜನಿಕ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾರೂ ಸಹ ಈ ಪ್ಲಾಸ್ಟಿಕ್ಕನ್ನು, ನಿಷೇಧ ಮಾಡುವಂಥ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು. ತರಕಾರಿ ತರಬೇಕು, ದಿನಸಿ ತರಬೇಕು ಅಂತ ಏನೋ ಹೋಗೋದಾದರೆ ದಯಮಾಡಿ ಮನೆಗಳಿಂದ ಕೈ ಚೀಲವನ್ನು ತೆಗೆದುಕೊಂಡು ಹೋಗಿ. ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಮಗೆ ಈ ಪ್ಲಾಸ್ಟಿಕ್ ಅನ್ನೋದು ನಾವು ನೋಡಿರಲಿಲ್ಲ. ನಾವೆಲ್ಲರೂ ನಮ್ಮ ತಾಯಂದಿರು ಕೊಟ್ಟಂಥ ಬ್ಯಾಗನ್ನು ತೊಗೊಂಡು ಹೋಗಿ ತೊಗೊಂಡು ಬರ್ತಾ ಇದ್ವಿ, ತರಕಾರಿಗಳನ್ನಾಗಲಿ ದಿನಸಿ ಆಗಲಿ. ಅದೇ ರೀತಿಯಲ್ಲಿ ನಮ್ಮಿಂದ ಎಲ್ಲ ನಾವು ಮೊದಲು ಸರಿಯಾಗಬೇಕು, ನನ್ನಿಂದ ಎಲ್ಲ ಪರಿವರ್ತನೆ ಆಗಬೇಕು, ಆಮೇಲೆ ಬೇರೆಯವ್ರಿಗೆ ಹೇಳ್ಬೇಕು ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ನಮ್ಮ ನಗರಸಭೆಯಲ್ಲಿ ಮೊದಲು ನಾವು ಯಾವುದೇ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇಲ್ಲ, ಅದನ್ನು ಬ್ಯಾನ್ ಮಾಡಿದ್ದೀವಿ. ನಮ್ಮಲ್ಲಿ ಯಾವುದೇ ಸಭೆಗಳಾದರೂ ಕೂಡ ನಮ್ಮ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಸದಸ್ಯರಾಗಲಿ ಯಾರೂ ಕೂಡ ಪ್ಲಾಸ್ಟಿಕ್ ಗ್ಲಾಸನ್ನು, ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಸೋದಿಲ್ಲ. ನಾವೆಲ್ಲರೂ ತಾವು ನೋಡ್ತಾ ಇರ್ಬೋದು, ಸ್ಟೀಲ್ ಗ್ಲಾಸ್ ಇಟ್ಕೊಂಡಿರ್ತೀವಿ, ಪ್ಲಾಸ್ಟಿಕ್ ಇಟ್ಕೊಂಡಿದ್ದೀವಿ. ನಾವು ಬಳಸೋದು ಕೂಡ ಸ್ಟೀಲನ್ನು, ಇಲ್ಲೂ ಕೂಡ ಪ್ಲಾಸ್ಟಿಕ್ಕನ್ನು ನಾವು ಬಳಸೋದಿಲ್ಲ. ಹಾಗೆ ತಮ್ಮ ಮನೆಗಳಲ್ಲೂ ಕೂಡ ಈ ಪ್ಲಾಸ್ಟಿಕ್ಕನ್ನು ಬಳಸಿದ ಹಾಗೆ ಹೊರಗಡೆ ತಾವು ಹೋಗುವಂಥ ಅಂಗಡಿಗಳಿಗೆ ಹೋಗ್ಬೇಕಾದ್ರೆ ಕೈ ಚೀಲನ ತೆಗೆದುಕೊಂಡು ಹೋಗಿ ಅಲ್ಲಿಂದ ತಮಗೆ ಬೇಕಾಗಿರುವಂತಹ ತರಕಾರಿ, ಹೂವು, ಹಣ್ಣು ಏನು ತರಬೇಕು ಅದನ್ನು ಆ ಚೀಲದಲ್ಲೇ ತರಬೇಕು ಅಂತ ತಮ್ಮೆಲ್ಲರಿಗೂ ಈ ಮೂಲಕ ಕೋರ್ಕೋತೀನಿ.
ಅದೇ ರೀತಿ ಮುಂದುವರೆದು ದಿನಂಪ್ರತಿ ನಮ್ಮ ಸ್ವಚ್ಛತಾ ಕಾರ್ಮಿಕರು ನಮ್ಮ ನಗರದ ಸ್ವಚ್ಛತೆಗೋಸ್ಕರ ದುಡಿತಾ ಇರ್ತಾರೆ. ನಮ್ಮ ಪ್ರತಿಯೊಬ್ಬ ಪೌರ ಕಾರ್ಮಿಕರು ನಗರವನ್ನು ಚೆನ್ನಾಗಿಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಗಲು ರಾತ್ರಿ ದುಡಿತಾ ಇರ್ತಾನೆ. ಬೆಳಗ್ಗೆ ಐದೂವರೆಗೆ ಶುರುವಾದಂಥ ನಮ್ಮ ಕಾರ್ಯಾಚರಣೆ ಮನೆ ಮನೆಗೆ ಕಸದ ಆಟೋ ಬರುತ್ತೆ. ದಯಮಾಡಿ ಆ ಕಸದ ಆಟೋಗೆ ತಮ್ಮಲ್ಲಿರುವಂಥ ಕಸವನ್ನು ಮೂಲತಃ ಬೇರ್ಪಡಿಸಿ, ಹಸಿ ಕಸ ಒಣ ಕಸ ಎರಡನ್ನೂ ಬೇರ್ಪಡಿಸಿ ನಮ್ಮ ಪೌರಕಾರ್ಮಿಕಕ್ಕೆ ನೀಡೋದ್ರಲ್ಲಿ ಊರನ್ನು ಸ್ವಚ್ಛವಾಗಿಡೋದಕ್ಕೆ ಇದು ಒಂದು ಕೂಡ ಉದಾಹರಣೆ ಆಗುತ್ತೆ. ಅದೇ ರೀತಿ ನಾವು ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸಿ ನಮ್ಮ ಕಸವನ್ನು ಬಿಸಾಡ್ತಾ ಇದ್ದೀವಿ, ರಸ್ತೆಗಳಲ್ಲಿ ಮೋರಿಗಳಲ್ಲೆಲ್ಲ ಬಿಸಾಡ್ತಾ ಇದ್ದೀವಿ. ದಯಮಾಡಿ ತಮ್ಮ ಮನೆ ಕಸವನ್ನು ನಮ್ಮ ಬರುವಂಥ ಕಸದ ಆಟೋದಲ್ಲೇ ಕೊಡಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮಲ್ಲಿ ಹಸಿ ಕಸವನ್ನು ಕೈತೋಟಕ್ಕೆ ಬಳಸ್ಬೋದು. ಹೋಮ್ ಕಾಂಪೋಸ್ಟಿಂಗ್ ಅಂತ ಕರಿತೀವಿ. ನಮ್ಮ ಮನೆಗಳಲ್ಲಿ ದಿನ ದಿನನಿತ್ಯ ಉಂಟಾಗುವಂಥ ತ್ಯಾಜ್ಯ, ಅಡುಗೆ ಮನೆ ತ್ಯಾಜ್ಯ ಏನಿದೆ, ತರಕಾರಿಯಿಂದ ಹಿಡಿದು ಹೂವು ಹಣ್ಣುಗಳನ್ನು ನಾವೇನು ಬಳಸಿರ್ತೀವಿ ಅದನ್ನು ತ್ಯಾಜ್ಯ ಅಂತ ಏನಾಗುತ್ತೆ, ಅದನ್ನು ನಾವು ಮನೆಯಲ್ಲೇ ಗೊಬ್ಬರವನ್ನಾಗಿ ತಯಾರಿಸ್ಕೋಬೋದು. ಈ ಬಗ್ಗೆ ನಾವೀಗ ಒಂದು ಅವೇರ್ನೆಸ್ ಮಾಡಲಿಕ್ಕೆ, ನಾವು ಒಂದು I C activity ಮಾಡಲಿಕ್ಕೆ ನಮ್ಮ ಎಲ್ಲ ತಂಡವನ್ನು ನಾವು ಬಳಸ್ಕೊಂಡು ವಾರ್ಡ್ ವೈಸು ಅದು ಅವೇರ್ನೆಸ್ಸನ್ನು ಮಾಡ್ತೀವಿ. ಅವೇರ್ನೆಸ್ ಮಾಡೋದ್ರಿಂದ ಈ ಹಸಿ ಕಸವನ್ನು ಮೂಲತಃ ಬೇರ್ಪಡಿಸ್ಕೊಂಡು ನಮ್ಮಲ್ಲೇ ಅದನ್ನು ಗೊಬ್ಬರವನ್ನಾಗಿ ತಯಾರಿಸ್ಕೊಂಡು ಮನೆಯಲ್ಲಿರೋ ಕೈದೋಟಕ್ಕೆ ಅದನ್ನು ಬಳಸ್ಕೋಬೋದು. ಉಳಿದಂಥ ಒಣ ಕಸವನ್ನು ನಮ್ಮ ಕೈಗಾಡಿಗೆ ಕೊಟ್ಟರೆ ನಮ್ಮೂರನ್ನು ನಾವೆಲ್ಲರೂ ಒಟ್ಟಾಗಿ ಸೇರಿ ಸ್ವಚ್ಛವಾಗಿಡಲಿಕ್ಕೆ ಸಹಕಾರಿಯಾಗುತ್ತೆ. ನಮ್ಮಿಂದ ಬದಲಾವಣೆ ಸಾಧ್ಯ ಆಗಲಿ, ನಾವು ಬದಲಾಗೋಣ, ಊರನ್ನ ಬದಲಾಯಿಸೋಣ. ಇದಕ್ಕೆ ಪರಿಹಾರ ಏನು ಎಲ್ಲ ಕೇಳ್ತಾರೆ, ಏನಂತಂದರೆ ಪ್ಲಾಸ್ಟಿಕ್ ಇಂಡಸ್ಟ್ರಿ ಬ್ಯಾನ್ ಮಾಡಿ, ಮೂಲತಃ ಅದನ್ನು ಸರಿ ಮಾಡಿ ಅಂತ. ನಾನು ಅದಕ್ಕೆ ಹೇಳೋದು ಎಲ್ಲರಿಗೂ ಬಯಸೋದಷ್ಟೇ, ಫಸ್ಟು ನನ್ನ ನಾನು ಬಳಸೋದನ್ನೇ ಬಿಟ್ಬಿಟ್ರೆ ಕೊಡೋ ವ್ಯಕ್ತಿಗಳು ಯಾರು ಬರೋದಿಲ್ಲ. ಅವನು ಉತ್ಪಾದನೆ ಮಾಡ್ತಾ ಇದ್ರೆ ಅವನಿಗೆ ಲಾಸ್ ಆಗುತ್ತೆ. ನಾವು ಬಳಸೋದು ಬಿಟ್ಟರೆ ನಮ್ಮೂರು ನಾವು ಚೆನ್ನಾಗಿ ಇಟ್ಕೋಬೋದು. ದಯಮಾಡಿ ತಾವ್ಯಾರು ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು ಹಾಗೂ ಬಳಸಲು ಕೂಡ ಬಿಡಬಾರ್ದು. ತಮಗೇನಾದರೂ ಈ ರೀತಿಯಾಗಿ ಬೃಹತ್ ಮಟ್ಟದಲ್ಲಿ ಪ್ಲಾಸ್ಟಿಕ್ಕನ್ನು ಇಟ್ಕೊಂಡಿದ್ದಾರೆ, ಇದನ್ನು ಮಾರ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ, ಕಾಳಸಂತೆಯಲ್ಲಿ ಮಾರ್ತಾ ಇದ್ದಾರೆ ಅಂತ ತಮಗೇನಾದ್ರು ತಿಳಿದು ಬಂದಲ್ಲಿ ದಯಮಾಡಿ ನಗರಸಭೆಗೆ ತಿಳಿಸಬಾಗಿ ತಿಳಿಸಬೇಕಾಗಿ ಈ ಮೂಲಕ ತಮ್ಮನ್ನೆಲ್ಲ ಕೋರ್ಕೋತಾ ಇದ್ದೀನಿ. ಜೈ ಹಿಂದ್.